ಸರ್, ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಬರ್ಬೋದು ಅಂತ ಏನಾದ್ರು ಅಂದಾಜು
ನೀವೇ ಹೇಳ್ಬೇಕದ್ನ.
ನಿಮ್ಗೆ ಅಂದಾಜು ಸಿಕ್ಕಿದ್ರೆ? ಬೂತ್ ಮಟ್ಟದ ಏಜೆಂಟರಿಂದ ಒಂದು ವರದಿ ಪಡೆದಿರ್ತೀರಿ, ಏನು ವಾಸ್ತುಸ್ಥಿತಿ ಏನಿದೆ?
ಬರ್ಬೇಕು, ಇನ್ನೂ ಚರ್ಚೆ ಅಂತಲ್ಲಿದ್ದಾರೆ ಅದು.
ಯಾಕಂದ್ರೆ ಅವ್ರು 2 ಲಕ್ಷದ ಬರ್ತೀವಿ ನಾವು ಅಂತ ಅವ್ರು ಹೇಳ್ತಾರೆ.
ಇಲ್ಲ, ಅವರಂತೆ ಬರೋ ಪ್ರಶ್ನೆ ಉದ್ಭವಿಸೋದಿಲ್ಲ. ನಾವ್ ಎಷ್ಟರಿಂದ ಬರ್ಬೇಕು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಅಲ್ಲಿ.
1 ಲಕ್ಷ ಮ್ಯಾಲಿಂದ ಬರ್ತದೆ.
ಎಲ್ಲರ ಬಾಯಲ್ಲಿ ಅಂದಾಜು ಎಲ್ಲ ಇದೆ, 1 ಲಕ್ಷ ಅಂತ ಲಕ್ಷ ಇದೆ, ನೋಡೋಣ ಲಕ್ಷ ಅಂತ ಹೇಳ್ತಾರೆ.
ಬೆಳಗಾವಿ
ಬೆಳಗಾವಿ ಕೂಡ ಗೆಲ್ತೀವಿ.
ಅಲ್ಲ, ಬೆಳಗಾವಿ ಬಿಜೆಪಿ ಚಿಕ್ಕೋಡಿ ಕಾಂಗ್ರೆಸ್ ಹೊಂದಾಣಿಕೆಯಲ್ಲಿದೆ ಅಂತ ಚರ್ಚೆ ಆಗ್ತಿದೆ ಸರ್, ನಿಜಾನೇ ಸರ್ ಅದು? ಬಿಜೆಪಿ ಕಾಂಗ್ರೆಸ್ ಅವ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ.
ಅದ ಹೆಂಗ್ ನಾವ್ ಹೇಳಿ ವೋಟ್ರ್ ಕೇಳ್ತಾರ ನಮ್ಮ ಮಾತ? ಲೀಡರ್ ಮಾತು ವೋಟ್ರ್ ಕೇಳ್ಬೇಕಲ್ಲ, ಕೇಳೋಲ್ಲ. ವೋಟ್ರ್ ಮಾತು ಲೀಡರ್ ಕೇಳೋದಿಲ್ಲ.
ಅಂದ್ರೆ ಅವ್ರ ಪಕ್ಷದಲ್ಲಿ ಒಂದು ಚರ್ಚೆ ನಡೆದಿದೆ ಸರ್, ಯಡಿಯೂರಪ್ಪ ಅವರು ಚಿಕ್ಕೋಡಿ ಕ್ಷೇತ್ರಕ್ಕೆ ಬರಲಿಲ್ಲ ಪ್ರಚಾರಕ್ಕೆ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಚರ್ಚೆ ಇರೋದು.
ಏನತ್ರ?
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಯಡಿಯೂರಪ್ಪ ಅವರು ಬರದೇ ಇರೋದು.
ಮತ್ತೆ ಇಲ್ಲೂ ಯತ್ನಾಳ್ ಬರ್ದಿಲ್ಲ, ಮತ್ತೆ ನೀವು ಅದನ್ನ ಕೇಳಂಗಿಲ್ಲ.
ಅದೇ ಇಲ್ಲಿ ಯತ್ನಾಳ್ ಬರಲಿಲ್ಲ, ಅಲ್ಲಿ ಯಡಿಯೂರಪ್ಪ ಅವರು ಬರಲಿಲ್ಲ ಅಂತ.
ಅದೇ ಹೇಳಿ ಸರ್, ಅದೇ ಹೊಂದಾಣಿಕೆ ಸರ್, ಅದೇ ಹೇಳಿದ್ದು ಹೊಂದಾಣಿಕೆ ಪಾಲಿಟಿಕ್ಸ್ ಮಾಡ್ಕೊಂಡಿದ್ದಾರೆ ಬೆಳಗಾವಿಯಲ್ಲಿ.
ಯತ್ನಾಳ್ ಇಲ್ಲಿ ಯಾಕೆ ಬರ್ದಿಲ್ಲ ನೀವು ಪ್ರಶ್ನೆ ಮಾಡೋದಿಲ್ಲ ಯಾರಿಗೆ ಒಟ್ಟ ಇಲ್ಲಿವರೆಗೆ. ಅವ್ರವ್ರಿಗೆ ಅಡಚಣೆ, ಅವ್ರವ್ರ ಎಲ್ಲೆಲ್ಲಿ ಬರಬೇಕು ಬಂದಿದ್ದಾರೆ. ಕೆಲವು ಕಡೆ ಬರ್ಲಿಕ್ಕೆ ನಮಗೂ ಕೆಲವು ಕಡೆ ಕೊನೆಗಳಿಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾವೊಂದು ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಹೋಗ್ಬೇಕಾಯ್ತು, ಸಮಯ ಅಭಾವದಿಂದ ಹೋಗ್ಲಿಕ್ಕೆ ಆಗಿಲ್ಲ ರೀ. ಏನ್ ಮಾಡೋಕ್ಕಾಗಲ್ಲ.